ಇಲ್ಲಿ ಸಲ್ಲದವನು ಅಲ್ಲಿ ಸಲ್ಲನು, ಅಲ್ಲಿ ಸಲ್ಲದವನು ಎಲ್ಲೆಲ್ಲೂ ಸಲ್ಲನು. ನಿಜವಾಗ್ಲೂ ಇದು ಸತ್ಯ. ಮಂಡ್ಯದಲ್ಲಿ ಸೋತ ನಿಖಿಲ್ ಕುಮಾರಸ್ವಾಮಿಯನ್ನು ಕರ್ಕೊಂಡೋಗಿ ಪುನಃ ರಾಮನಗರದಲ್ಲಿ ಚುನಾವಣೆಗೆ ನಿಲ್ಲಿಸ್ತಾರೆ. ರಾಮನಗರದಲ್ಲಿ ಸೋತಂತ ನಿಖಿಲ್ ಕುಮಾರಸ್ವಾಮಿಯನ್ನು ಕರ್ಕೊಂಡ್ಬಂದು ಚನ್ನಪಟ್ಟಣದಲ್ಲಿ ಟಿಕೆಟ್ ಕೊಟ್ಟು ನಿಲ್ಲಿಸ್ತಾರೆ. ಆದರೆ ಈ ವ್ಯಕ್ತಿ ಮಾತ್ರ ಎಲ್ಲೂ ಚುನಾವಣೆಯನ್ನು ಗೆಲ್ಲಲ್ಲ. ಅದಕ್ಕೆ ಕಾರಣಗಳು ನೂರಾರು ಇರ್ಬೋದು, ಇವ್ರು ನೂರಾರು ಕಾರಣಗಳನ್ನು ಕೊಡ್ತಾ ಹೋಗ್ಬೋದು. ಆದರೆ ಸೋಲಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್ ಅಲ್ವಾ ಸೋಲು. ಈ ರೀತಿ ಸೋಲ್ ಮೇಲೆ ಸೋತಂತ ವ್ಯಕ್ತಿಗೆ ಬಿ ಫಾರಮ್ನ ಮತ್ತೆ ಮತ್ತೆ ಕೊಡ್ತಾರೆ. ಆದ್ರೆ ಅದೇ ನಿಖಿಲ್ ಕುಮಾರಸ್ವಾಮಿ ದೇವೇಗೌಡರ ಮೊಮ್ಮಗ, ಕುಮಾರಸ್ವಾಮಿಯ ಮಗ ಆಗ್ತಾ ಇದ್ರೆ ಈ ರೀತಿ ಸೋತ ನಂತರ ಬಿ ಫಾರಮ್ನ ಅವ್ರಿಗೆ ಕೊಡ್ತಿದ್ರಾ? ಕೊಡ್ಲಿಕ್ಕೆ ಸಾಧ್ಯ ಇತ್ತ? ಆದ್ರೆ ನಿಖಿಲ್ ಕುಮಾರಸ್ವಾಮಿ ಯಾಕೆ ಕೊಡ್ತಿದ್ದಾರೆ ಅಂದ್ರೆ, ಒಂದು, ಇವನು ದೇವೇಗೌಡರ ಮೊಮ್ಮಗ, ಕುಮಾರಸ್ವಾಮಿಯ ಮಗ. ಜೆಡಿಎಸ್ ಅಂದ್ರೆ ಏನು? ದೇವೇಗೌಡರ ಮನೆ. ದೇವೇಗೌಡರ ಫ್ಯಾಮಿಲಿ ಬಿಟ್ಟು ಜೆಡಿಎಸ್ ಇಲ್ಲ. ಜೆಡಿಎಸ್ ಅಲ್ಲಿ ಎಂಥದ್ದೇ ಲೀಡರ್ ಬರ್ಬೋದು, ಎಷ್ಟೇ ಸಂಘಟನೆಯನ್ನ ಮಾಡ್ಬೋದು, ಎಷ್ಟೇ ಜೆಡಿಎಸ್ ಬೆಳೆಸ್ಬೋದು, ಆದರೆ ಅದು ಯಾವತ್ತಿದ್ರೂ ಕೂಡ ಅದು ಜೆಡಿಎಸ್ ಕಾರ್ಯಕರ್ತರ ಸ್ವಂತ ಪಕ್ಷ ಅಲ್ಲ, ಅಥವಾ ಜೆಡಿಎಸ್ ಇರ್ತಕ್ಕಂಥ ಇತರ ನಾಯಕರ ಸ್ವಂತ ಪಕ್ಷ ಅಲ್ಲ. ಕಾರಣ ಏನಂದ್ರೆ, ಯಾವತ್ತಿದ್ರೂ ಅದು ಕುಮಾರಸ್ವಾಮಿ ಮನೆಗೆ ಸೀಮಿತ. ಇವತ್ತು ಜೆಡಿಎಸ್ ಅಲ್ಲಿ ಏನೇ ಆಗ್ಬೇಕು ಅಂದ್ರೆ ಅದಕ್ಕೆ ಕುಮಾರಸ್ವಾಮಿನೇ ಅಂತಿಮ ಮುದ್ರೆಯನ್ನು ಒತ್ತಬೇಕು, ಕುಮಾರಸ್ವಾಮಿನೇ ಮುದ್ರೆ ಹಾಕ್ಬೇಕು. ಕುಮಾರಸ್ವಾಮಿಯನ್ನು ಹೊರತುಪಡಿಸಿ ಮತ್ತಿನ್ಯಾರ ತೀರ್ಮಾನವೂ ಕೂಡ ಜೆಡಿಎಸ್ ಅಲ್ಲಿ ನಡೆಯಲ್ಲ. ನೋಡಿ, ಈಗ ನಿಖಿಲ್ ಕುಮಾರಸ್ವಾಮಿ 3 ಸರಿ ಸೋತ್ರು ಕೂಡ ಮತ್ತೊಂದು ಬಾರಿ ಟಿಕೆಟ್ ಕೊಡ್ಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ ಮುಂದಿನ ಚುನಾವಣೆಗೆ. ನೆಕ್ಸ್ಟ್ ಇನ್ ಎಲ್ಲಾದ್ರೂ ಒಂದು ಉಪಚುನಾವಣೆ ನಡೆದ್ರೆ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರೇ ಸ್ಪರ್ಧೆಯನ್ನ ಮಾಡ್ತಾರೆ ಅನ್ನೋ ಮಟ್ಟಕ್ಕೆ ಜನಗಳು ಮಾತನಾಡ್ತಾ ಇದ್ದಾರೆ. ಜೊತೆಗೆ ಅವ್ರು ಟ್ವಿಟರ್ ಎಕ್ಸ್ ಖಾತೆಯಲ್ಲಿ ಕೂಡ ಟ್ವೀಟ್ ಮಾಡ್ತಾರೆ. ಎಕ್ಸ್ ಖಾತೆಯಲ್ಲಿ ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಚುನಾವಣೆ ನಡೆದ್ರು ಅದನ್ನು ಎದುರಿಸಲಿಕ್ಕೆ ನಿಖಿಲ್ ಕುಮಾರಸ್ವಾಮಿ ತಯಾರಿದ್ದಾರೆ ಅಂತ ಅವರೇ ಎಕ್ಸ್ ಖಾತೆಯಲ್ಲೇ ಹಾಕ್ತಾರೆ. ಆದರೆ ಇದೇ ಜೆಡಿಎಸ್ ನಾಯಕರ ಕೆಲವೊಂದು ಪ್ರಶ್ನೆಗಳನ್ನ ಕೇಳಬೇಕಾದ್ರೆ ನೋಡಿ, CS ಪುಟ್ಟೇಗೌಡರು ಅಂತ ಒಬ್ರು ಶಾಸಕರಿದ್ರು. CS ಪುಟ್ಟೇಗೌಡರು ಅಂತ ಚನ್ನರಾಯಪಟ್ಟಣದಲ್ಲಿ ಅವರು MLA ಆಗಿದ್ರು. 4 ಬಾರಿ ಗೆದ್ದಿರ್ತಾರೆ ಅನ್ಸುತ್ತೆ. ಅವರು ಸಿಟ್ಟಿಂಗ್ MLA ಇರ್ತಾರೆ ಇಲ್ಲಿ ಚನ್ನರಾಯಪಟ್ಟಣದ ಸಿಟ್ಟಿಂಗ್ MLA. Present MLA ಇದ್ದಾಗ ಅವ್ರಿಗೆ ಟಿಕೆಟ್ ಕೊಡಲ್ಲ. 4 ಸರಿ ಗೆದ್ದಂಥ ವ್ಯಕ್ತಿಗೆ ಟಿಕೆಟ್ ಕೊಡಲಿಲ್ಲ. ಅವ್ರು ಸಿಟ್ಟಿಂಗ್ MLA ಇರ್ತಾರೆ. ಸಿಟ್ಟಿಂಗ್ MLAಗೆ ಟಿಕೆಟ್ ತಪ್ಪಿಸಿ ತಮ್ಮ ಹತ್ತಿರ ಸಂಬಂಧಿ ಬಾಲಕೃಷ್ಣನಿಗೋಸ್ಕರ CS ಪುಟ್ಟೇಗೌಡರ ರಾಜಕೀಯ ಜೀವನವನ್ನೇ ಮುಗಿಸಿದವರು JDSನ ದೇವೇಗೌಡ ಅಂಡ್ ಫ್ಯಾಮಿಲಿಯವರು. ಆದರೆ ಅದೇ ತನ್ನ ಮಗ 3 ಸರಿ ಸೋತರೂ ಕೂಡ, ತನ್ನ ಮೊಮ್ಮಗ 3 ಸರಿ ಸೋತರೂ ಕೂಡ ಟಿಕೆಟ್ ಕೊಡಲಿಕ್ಕೆ ದೇವೇಗೌಡರ ಮನೇಲಿ ಬೇಡ ಅನ್ನಲ್ಲ. ಆದ್ರೆ ಅದೇ ಇಲ್ಲಿ ಸಾಮಾನ್ಯ ಕಾರ್ಯಕರ್ತ, ಪಕ್ಷ ಕಟ್ಟವನು, ಪಕ್ಷ ಕಟ್ಟಿದವರು ಅವರು ಚನ್ನರಾಯಪಟ್ಟಣ ಇಲ್ಲೆಲ್ಲ ಹೋರಾಟವನ್ನ ಮಾಡಿ ಪಕ್ಷವನ್ನ ಕಟ್ಟಿ ಶ್ರೀಕಂಠಯ್ಯನಂತ ಮಹಾನ್ ಕ್ಯಾಂಡಿಡೇಟ್ ವಿರುದ್ಧ ಸೋತು ಗೆಲುವನ್ನ ಕಂಡವರು.
ಸತತವಾಗಿ ಗೆಲುವನ್ನು ಕಂಡವರು. ಸಿಟ್ಟಿಂಗ್ MLA ಇದ್ರು ಅವ್ರಿಗೆ ಟಿಕೆಟ್ ಕೊಡಲ್ಲ, ಟಿಕೆಟ್ ತಪ್ಪಿಸ್ತಾರೆ. ಸಿಟ್ಟಿಂಗ್ MLC Patel Shivaram ಅವರಿಗೆ ನೆಕ್ಸ್ಟ್ MLC ticket ಕೊಡಲ್ಲ, ಟಿಕೆಟ್ ತಪ್ಪಿಸ್ತಾರೆ. ಆದ್ರೆ ಅದೇ ಇವ್ರ ಮಕ್ಕಳಿಗೆ 5 ಸರಿ ಸೋಲ್ಲಿ 10 ಸರಿ ಸೋಲ್ಲಿ ಇವರಿಗೆ ಅಧಿಕಾರವನ್ನು ಕೊಡ್ತಾರೆ. ಸೊ ಈಗ ನಿಜವಾಗ್ಲೂ ಇದು ಜೆಡಿಎಸ್ ಕಾರ್ಯಕರ್ತರು ಯೋಚನೆ ಮಾಡ್ಬೇಕಾದ್ದಲ್ವಾ? ಜೆಡಿಎಸ್ ನಾಯಕರುಗಳು ನಿಜವಾಗ್ಲೂ ಯೋಚನೆ ಮಾಡ್ಬೇಕಲ್ವಾ? ಈಗ ಅದರಲ್ಲೂ ನಿಖಿಲ್ ಕುಮಾರಸ್ವಾಮಿಯನ್ನ, ಸೋತಂತ ನಿಖಿಲ್ ಕುಮಾರಸ್ವಾಮಿಯನ್ನ ಕರ್ಕೊಂಡ್ಬಂದು ಒಂದ್ ಸರಿ ಅಲ್ಲ, ಎರಡು ಸರಿ ಅಲ್ಲ, 3 ಸೋಲನ್ನ ಕಂಡಿರ್ತಕ್ಕಂಥ, ಹ್ಯಾಟ್ರಿಕ್ ಸೋಲನ್ನ ಕಂಡಿರ್ತಕ್ಕಂಥ ಒಬ್ಬ ನಾಯಕನನ್ನ ಕರ್ಕೊಂಡ್ಬಂದು ಯಾರಾದ್ರೂ ರಾಜ್ಯಾಧ್ಯಕ್ಷ ಪಟ್ಟ ಕೊಡ್ತಾರಾ? ಯಾಕೆಂದ್ರೆ ಜೆಡಿಎಸ್ ಇವತ್ತೆಲ್ಲ ಫೇಲ್ಯೂರ್ ಆಗಿರೋದು. ಇವತ್ತೆಲ್ಲ ರಾಜ್ಯಾಧ್ಯಕ್ಷ ಪಟ್ಟ ಕೊಟ್ಟು ಜೆಡಿಎಸ್ ಅಥವಾ ನಿಖಿಲ್ ಕುಮಾರಸ್ವಾಮಿ 3 ಸರಿ ಟಿಕೆಟ್ ಕೊಟ್ಟು ಫೇಲ್ಯೂರ್ ಆಗಲಿಲ್ಲ. ಯಾವತ್ತು ದೇವೇಗೌಡರು ತನ್ನ ಮಕ್ಕಳಿಗೋಸ್ಕರ ಸಿದ್ದರಾಮಯ್ಯನಂತ ನಾಯಕರನ್ನ ಪಕ್ಷದ ಹೊರಗೆ ಹಾಕಿದ್ರು, ಅವತ್ತೇ ಜೆಡಿಎಸ್ ಫೇಲ್ಯೂರ್ ಆಗಿತ್ತು. ಅವತ್ತೇ ಜೆಡಿಎಸ್ ಫೇಲ್ಯೂರ್ ಆಗಿತ್ತು. ಯಾಕೆಂತಂದ್ರೆ 121 ಸ್ಥಾನವನ್ನ ಗೆದ್ದಂತ ಜೆಡಿಎಸ್ ಇವತ್ತು 19 ಸ್ಥಾನಕ್ಕೆ ಬಂದು ನಿಂತಿದೆ ಅಂದ್ರೆ, 121 ಗೆದ್ದಂತ ಜನತಾ ಪರಿವಾರ ಇವತ್ತು ಕೇವಲ 10 ಸ್ಥಾನಕ್ಕೆ ಬಂದು ನಿಂತಿದೆ ಅಂದ್ರೆ ಅದು ದೇವೇಗೌಡರು ಜೆಡಿಎಸ್ ಕಟ್ಟದಾಗ ಫೇಲ್ಯೂರ್ ಆಗಿರೋದು, ದೇವೇಗೌಡರು ಫೇಲ್ಯೂರ್ ಇದು. ಇವತ್ತು ಕುಮಾರಸ್ವಾಮಿ ಅಥವಾ ನಿಖಿಲ್ ಕುಮಾರಸ್ವಾಮಿ ಫೇಲ್ಯೂರ್ ಅಲ್ಲ, ಬದಲಾಗಿದ್ದು ದೇವೇಗೌಡರ ಫೇಲ್ಯೂರ್. ಕೇವಲ ತನ್ನ ಕುಟುಂಬಕ್ಕೋಸ್ಕರ ಜೆಡಿಎಸ್ನ ಪ್ರಮುಖ ನಾಯಕರುಗಳನ್ನ ಜೆಡಿಎಸ್ ಇಂದ ಹೊರಗೆ ತಳ್ಳಿದ್ರು, ಜನತಾ ಪರಿವಾರದಿಂದ ಆಚೆಗೆ ನೂಕಿದ್ರು. ಜೆ.ಎಚ್ ಪಟೇಲ್ ಮುಖ್ಯಮಂತ್ರಿ ಆಗಿದ್ರು 1997-98 ಅಲ್ಲಿ ಜೆ.ಎಚ್ ಪಟೇಲ್ ಮುಖ್ಯಮಂತ್ರಿ ಆಗಿರ್ತಾರೆ, ದೇವೇಗೌಡರು ಪ್ರಧಾನಮಂತ್ರಿ ಆಗಿರ್ತಾರೆ. ಆಗ ಜೆ.ಎಚ್ ಪಟೇಲ್ ಅವ್ರಿಗೆ ಅಧಿಕಾರ ಮಾಡ್ಲಿಕ್ಕೆ ಬಿಡಲ್ಲ. ಮುಖ್ಯಮಂತ್ರಿ ಆಗಿದ್ರು ಕೂಡ ಜೆ.ಎಚ್ ಪಟೇಲ್ರು ದೇವೇಗೌಡರ ಮನೆ ಹೆಣ್ಣು ಮಕ್ಕಳು ಕಿಚನ್ ನಲ್ಲಿ ಏನ್ ನಡೆಯುತ್ತೋ ಆ ತೀರ್ಮಾನಕ್ಕೆ ಭದ್ರಾಗಿರ್ಬೇಕಾಗಿತ್ತು. ದೇವೇಗೌಡರ ಮನೆಯ ಹೆಣ್ಣು ಮಕ್ಕಳು ಕಿಚನ್ ನಲ್ಲಿ ಯಾವ ತೀರ್ಮಾನವನ್ನು ತಗೊಳ್ತಾರೋ ಅದಕ್ಕೆ ಜೆ.ಎಚ್ ಪಟೇಲ್ರು ಭದ್ರಾಗಿರ್ಬೇಕಿತ್ತು. ಆ ಕಾರಣಕ್ಕೆ ಜೆ.ಎಚ್ ಪಟೇಲ್ ಅಧಿಕಾರ ಮುಗಿದು ಕೂಡಲೇ, ಏನು ಅಧಿಕಾರ ಮುಗಿಯುತ್ತೆ, ತನ್ನ ಮುಖ್ಯಮಂತ್ರಿ ಅವಧಿ ಮುಗಿದು ಕೂಡಲೇ ಜೆ.ಎಚ್ ಪಟೇಲ್ರು ಪಕ್ಷವನ್ನು ಬಿಟ್ಟು ಹೋಗ್ತಾರೆ. ಜೆ.ಎಚ್ ಪಟೇಲ್ರು ಅಷ್ಟೇ ಅಲ್ಲ, ಜೆ.ಎಚ್ ಪಟೇಲ್ರ ಜೊತೆ ಇದ್ದಂಥ ಒಂದು ದೊಡ್ಡ ಬಣನೇ ಹೋಗುತ್ತೆ. ಉತ್ತರ ಕರ್ನಾಟಕ ಲಿಂಗಾಯತ್ ಸಮುದಾಯದ ಒಂದು ಬಣ ಇರುತ್ತೆ. ಆ ಬಣ ಪೂರ್ತಿ ರಾಮಕೃಷ್ಣ ಹೆಗಡೆಯನ್ನ ಫಾಲೋ ಮಾಡುತ್ತೆ. ರಾಮಕೃಷ್ಣ ಹೆಗಡೆಯನ್ನ ಅಷ್ಟರಲ್ಲಾಗಲೇ ಉಚ್ಚಾಟನೆ ಮಾಡಿರ್ತಾರೆ ಜೆಡಿಎಸ್ ಇಂದ. ಜೆಡಿಎಸ್ ಇಂದ ಉಚ್ಚಾಟನೆ ಮಾಡಿರ್ತಾರೆ ದೇವೇಗೌಡರು. ಸೊ ಆಗ ಲೋಕಶಕ್ತಿ ಅಂತ ಒಂದು ಪಾರ್ಟಿಯನ್ನು ಕಟ್ಟಿರ್ತಾರೆ. ಅಲ್ಲಿ ಹೋಗಿ JDU ಮಾಡಿ JDU ಪಕ್ಷಕ್ಕೆ ಜಾಯಿನ್ ಆಗ್ತಾರೆ ಎಲ್ಲರೂ ಕೂಡ. ಅವತ್ತು ಒಂದು ವೇಳೆ ದೇವೇಗೌಡರು ಸ್ವತಂತ್ರವಾಗಿ ಸರ್ಕಾರವನ್ನು ನಡೆಸಲಿಕ್ಕೆ ಜೆ.ಎಚ್ ಪಟೇಲ್ಗೆ ಅವಕಾಶವನ್ನು ಮಾಡಿಕೊಟ್ಟಿದ್ರೆ ಯಾವುದೇ ಕಾರಣಕ್ಕೂ ಜನತಾ ಪರಿವಾರ ಒಡೆದೋಗ್ತಿರ್ಲಿಲ್ಲ. ಕರ್ನಾಟಕದಲ್ಲಿ ಜನತಾ ಪರಿವಾರವನ್ನ ಬಗ್ಸ್ತಕ್ಕಂಥ ಮತ್ತೊಬ್ಬ ನಾಯಕ ಹುಟ್ಲಿಕ್ಕೆ ಸಾಧ್ಯನೇ ಇರಲಿಲ್ಲ. ನೀವು ಇಡೀ ಬಿಜೆಪಿ ಕಾಂಗ್ರೆಸ್ ಇವತ್ತು ಏನೆಲ್ಲ ಲೀಡರ್ಗಳವ್ರೆ ಅವರೆಲ್ಲರನ್ನೂ ಅವರ ಎಲ್ಲ ಇತಿಹಾಸ ತುಂಬ ದೊಡ್ಡ ದೊಡ್ಡ ಲೀಡರು, ಒಳ್ಳೊಳ್ಳೆ ಲೀಡರ್ಗಳು, ವೋಟ್ ಕ್ಯಾಪ್ಚರ್ ಮಾಡ್ತಕ್ಕಂಥ ತಾಕತ್ತಿರ್ತಕ್ಕಂಥ ನಾಯಕರುಗಳು ಯಾರು ಇದ್ದಾರೆ ಅವ್ರನ್ನೆಲ್ಲ ನೋಡಿ ಅವರೆಲ್ಲರೂ ಕೂಡ ಜನತಾ ಪರಿವಾರದಿಂದ ಬಂದಿರತಕ್ಕಂಥವ್ರೇ. ಅವರೆಲ್ಲರೂ ಕೂಡ ಜನತಾ ಪರಿವಾರದಿಂದ ಬಂದಿರೋರು. ಕಾಂಗ್ರೆಸ್ ಮೂಲ ನಾಯಕರುಗಳಲ್ಲ, ಬಿಜೆಪಿ ಮೂಲ ನಾಯಕರುಗಳಿಲ್ಲ, ಎಲ್ಲರೂ ಕೂಡ ಜನತಾ ಪರಿವಾರದಿಂದ ಬಂದು ಬಿಜೆಪಿ ಮತ್ತು ಜೆಡಿಎಸ್ ಅಲ್ಲಿ ತಮ್ಮ ಸ್ಥಾನವನ್ನ ಭದ್ರ ಮಾಡ್ಕೊಂಡಿರ್ತಕ್ಕಂಥವ್ರೇ.
ಸಿದ್ದರಾಮಯ್ಯನಂತ ನಾಯಕರಿರ್ಬೋದು, ಸತೀಶ್ ಜಾರಕಿಹೊಳಿ, ಕೃಷ್ಣ ಬೈರೇಗೌಡ, ಸಂತೋಷ್ ಲಾಡು, ಬೊಮ್ಮಾಯಿ, ನೀವು ಯಾರನ್ನು ತಗೊಳ್ತೀರಾ? ಯಾರಾದರೂ ತಗೊಳ್ಳಿ, ಇವರು ಉತ್ತಮ ನಾಯಕರಪ್ಪ, ಇವರ ಮುಖವನ್ನು ನೋಡಿ ಜನ ಓಟ್ ಹಾಕ್ತಾರೆ, ಇವರು ಓಟ್ ಕ್ಯಾಪ್ಚರ್ ಮಾಡೋ ತಾಕತ್ತಿದೆ ಅವ್ರಿಗೆ ಅಂದರೆ ಅವರು ಜನತಾ ಪರಿವಾರದಿಂದ ಬಂದಿರ್ತಾರೆ. ಅವತ್ತೇ ಜೆಡಿಎಸ್ ಫೇಲ್ಯೂರ್ ಆಗಿದೆ. ಈ ನಾಯಕರುಗಳನ್ನೆಲ್ಲ ಹೊರಗೆ ಹಾಕಿದ್ರಲ್ಲ, ಅವತ್ತೇ ಜೆಡಿಎಸ್ ಜನತಾ ಪರಿವಾರ ಫೇಲ್ಯೂರ್ ಆಗಿದೆ, ಜೆಡಿಎಸ್ ಫೇಲ್ಯೂರ್ ಆಗಿದೆ. ಜೆಡಿಎಸ್ ಇನ್ನು ಮುಂದೆ 10ರಿಂದ 15 ವರ್ಷ ಬೇಕು ಆ ಒಂದು ಸ್ಥಿತಿಗೆ ತಲುಪಲಿಕ್ಕೆ. ಸ್ಥಿತಿ ಅಂದರೆ 121 ಗೆಲ್ಲಕ್ಕೆ ಸಾಧ್ಯ ಇಲ್ಲ ಬಿಡಿ, ಅದು ಈ ಎಲ್ಲ ಇನ್ನು ಈ ಶತಮಾನ ಕಳೆದ್ರೂ ಕೂಡ ಸಾಧ್ಯ ಇಲ್ಲ ಜೆಡಿಎಸ್ ಕೈಲಿ 121 ಗೆಲ್ತಕ್ಕಂಥದ್ದು, 113 ಗೆಲ್ತಕ್ಕಂಥದ್ದೇ ಸಾಧ್ಯ ಇಲ್ಲ. ಆದರೆ ಸಮ್ಮಿಶ್ರ ಸರ್ಕಾರ ರಚನೆ ಮಾಡ್ಕೊಂಡು ನಾನು ಕಿಂಗ್ ಮೇಕರ್ ಆಗ್ತೀನಿ ಅಂತ ಹೇಳಲಿಕ್ಕೂ ಕೂಡ ಇನ್ನೂ 10ರಿಂದ 15, 3ರಿಂದ 4 ಚುನಾವಣೆಗಳು ಬೇಕು. ಆ ಮಟ್ಟಕ್ಕೆ ಅದನ್ನು ಸರಿ ಮಾಡಬೇಕು ಅಂದ್ರೆ 4ರಿಂದ 5 ಚುನಾವಣೆ ಬೇಕಿನ್ನೂ ಕೂಡ. ಆ ಮಟ್ಟಕ್ಕೆ ಜೆಡಿಎಸ್ ಸ್ಥಿತಿಯನ್ನ ಕುಮಾರಸ್ವಾಮಿಯವರು ತಾಂಡೋಗಿ ನಿಲ್ಲಿಸಿದ್ದಾರೆ. ಜೆಡಿಎಸ್ ಯಾವತ್ತಿದ್ರು ಕೂಡ ಅಂದ್ರೆ ಇವರು ಸಂಪೂರ್ಣ ನಾನು ಮೊದಲಿಂದ ಹೇಳ್ತಿದ್ದೇನೆ, ಇವರು ಜಾತ್ಯತೀತ ಮತವನ್ನು ನಂಬಿ ರಾಜಕಾರಣವನ್ನ ಮಾಡ್ತಾ ಬಂದವರು ದೇವೇಗೌಡರು. ಆದ್ರೆ ಕುಮಾರಸ್ವಾಮಿ ಯಾವತ್ತು ಪ್ರವರ್ಧಮಾನಕ್ಕೆ ಬಂದ್ರು ಅವತ್ತೇ ಇವರು ಚಡ್ಡಿಯನ್ನ ಹಾಕೊಂಡ್ರು. ಕುಮಾರಸ್ವಾಮಿ ಬಂದಿದ್ದೇ ಚಡ್ಡಿ ಹಾಕೊಂಡು ಅನ್ಸುತ್ತೆ. ಹಾಗಾಗಿ ಅವರ ಒಲವು ಸಂಪೂರ್ಣವಾಗಿ ಆ ಕಡೆಗೆ ಇತ್ತು, ಸಂಪೂರ್ಣವಾಗಿ ಭಾರತೀಯ ಜನತಾ ಪಕ್ಷದ ಕಡೆಗೆ ಇತ್ತು. ಹಾಗಾಗಿ ಕುಮಾರಸ್ವಾಮಿ ಹೇಳ್ತಾ ಹೋಗೋದು, ನನಗೆ ಮುಸ್ಲಿಂ ಓಟ್ ಅಗತ್ಯನೇ ಇಲ್ಲ. ನಿಜವಾಗ್ಲೂ ಇವರು ಜೆಡಿಎಸ್ ಅನ್ನ ಪಕ್ಷದಲ್ಲಿ ಹುಟ್ಟೋದ್ಕಿಂತ ಮೂಲತಃ ಮೂಲ ಬಿಜೆಪಿ ಅವ್ರ ಮನೇಲಿ ಹುಟ್ಟಬೇಕಿತ್ತು. RSS ವಾದಿ, ಖಡಕ್ RSS ವಾದಿಗಳಿಗಿಂತನೂ ಹೆಚ್ಚಾಗಿ ಕುಮಾರಸ್ವಾಮಿ ಅವರ ಮಾತುಕತೆ ಮತ್ತೆ ನಡತೆಗಳಿರ್ತವೆ. ಇವತ್ತು ನೋಡಿದ್ರೆ ತನ್ನ ಮಗನನ್ನ ಇಷ್ಟು 3 ಬಾರಿ ಸೋತಿರ್ತಕ್ಕಂಥ ಮಗನನ್ನ ಕರ್ಕೊಬಂದು ರಾಜ್ಯಾಧ್ಯಕ್ಷರಾಗಿ ನೇಮಿಸ್ತಾ ಇದ್ದಾರೆ. ಯಾವ ಸುಖಕ್ಕೆ ನಿಖಿಲ್ ಕುಮಾರಸ್ವಾಮಿಯನ್ನ ಕರ್ಕೊಂಬಂದು ರಾಜ್ಯಾಧ್ಯಕ್ಷರು ಮಾಡ್ತಿದ್ದಾರೆ ಗೊತ್ತಿಲ್ಲ. ಒಟ್ಟಾರೆ ತನ್ನ ಮಗನಿಗೆ ಅಧಿಕಾರ ಬೇಕು, ನನ್ನ ನಂತರ ನನ್ನ ಮಗ ಇಲ್ಲಿ ಪಕ್ಷದ ಮೇಲೆ ಹಿಡಿತವನ್ನು ಸಾಧಿಸಬೇಕು. ಈಗಾಗಲೇ ಯಾವ ಮಟ್ಟಕ್ಕೆ ಇವರು ತನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಇದನ್ನು ಕೊಡ್ತಾರೆ ಅಂತಂದ್ರೆ, ಹಾಸನದಲ್ಲಿ ಒಂದು ಟೈಮಲ್ಲಿ ಅಪ್ಪ MLA Revanna, ಅವನ ಮಗ MP, ಮತ್ತೊಬ್ಬ ಮಗ MLC, ಹೆಂಡತಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ. ಇಷ್ಟು ಅಧಿಕಾರವನ್ನು ಕೊಟ್ಟು ಹಾಸನದ ಹೆಣ್ಣು ಮಕ್ಕಳ ಮಾನವನ್ನು ಹರಣ ಮಾಡಿದವರು ಅಂದ್ರೆ ಇದೇ ಜೆಡಿಎಸ್ ನಾಯಕರು. ಇವತ್ತು ಯಾವ ಮುಖವನ್ನ ಬಿಟ್ಕೊಂಡು ಇವ್ರು ಕಾರ್ಯಕರ್ತರ ಹತ್ರ ಹೋಗಿ ಮತವನ್ನು ಕೇಳ್ತಾರೆ? ಹಾಸನದಲ್ಲಿ ಮೊನ್ನೆ ಮಾಡಿದ ಸಮಾವೇಶಕ್ಕೆ ಕೌಂಟರ್ ಕೊಡ್ತಿದ್ರಲ್ಲ ರೇವಣ್ಣ, ಕೂತ್ಕೊಂಡು ಕೌಂಟರ್ ಕೊಡ್ತಿದ್ರಲ್ಲ, ಈ ರೇವಣ್ಣ ಯಾವ ಮುಖವನ್ನು ಬಿಟ್ಕೊಂಡು ಹೋಗಿ ಅಲ್ಲಿ ಮತವನ್ನು ಕೇಳ್ತಾರೆ? ಈ ರೀತಿ ಒಂದಲ್ಲ ಎರಡಲ್ಲ ಎಲ್ಲ ವಿಚಾರದಲ್ಲೂ ಕೂಡ ತನ್ನ ಕುಟುಂಬ, ತಾನು, ತನ್ನ ಸಂಬಂಧಿಕರೇ ಇರಬೇಕು ಅಂತಕ್ಕಂಥದ್ದು. ಅಲ್ಲಿ ಎಷ್ಟೇ ಸ್ಟ್ರಾಂಗ್ ಆಗಿರೋ ಲೀಡರ್ ಇರಲಿ, ಅಲ್ಲಿ ಒಬ್ಬ ಅವರ ಸಂಬಂಧಿಕ ಬೆಳೆದ ಅಂದರೆ ಆ ಲೀಡರ್ ಕತೆ ಮುಗೀತು, ಆ ಲೀಡರ್ ಕತೆ ಮುಗೀತು. ಜೆಡಿಎಸ್ ಅಲ್ಲಿ ಅವ್ರ ಸಂಬಂಧಿಕರಿದ್ದಂಥ ಜಾಗದಲ್ಲಿ ಒಬ್ಬ ಕಾರ್ಯಕರ್ತ ಎಷ್ಟೇ ಸ್ಟ್ರಾಂಗ್ ಆಗಿದ್ರು ಅವನಿಗೆ ಬೆಲೆ ಇಲ್ಲ.
ಅವನು ಚುನಾವಣೆಯಲ್ಲಿ ನಿಲ್ಲಿಕ್ಕಾಗಲ್ಲ. ಅವ್ನಿಗೆ ಗೆದ್ದು ಬೇಕಾದ್ರೆ 10 ಸರಿ ಗೆದ್ದಿದ್ರು ಕೂಡ ಅವ್ನು ಟಿಕೆಟ್ ತಪ್ಪಿಸಿ ಅವ್ರ ಸಂಬಂಧಿಕರಿಗೆ ಟಿಕೆಟ್ ಕೊಟ್ಟು ಗೆಲ್ಲಿಸುವಂಥ ಕೆಲಸವನ್ನ ಮಾಡ್ತಾರೆ. ಅದಕ್ಕೆ ಉದಾಹರಣೆ CS ಪುಟ್ಟೇಗೌಡರು. CS ಪುಟ್ಟೇಗೌಡರು ಅವ್ರ ರಾಜಕೀಯ ಜೀವನವನ್ನೇ ಮುಗಿಸಿದಂಥವ್ರು ಅಂದರೆ ಈ ಜೆಡಿಎಸ್ ನಾಯಕರು ದೇವೇಗೌಡ ಅಂಡ್ ಸನ್ಸ್. ಈಗ ರಾಜ್ಯಾಧ್ಯಕ್ಷ ಹುದ್ದೆಗೆ ತಂದು ನಿಖಿಲ್ ಕುಮಾರಸ್ವಾಮಿಯನ್ನ ಕೂರಿಸಲಿಕ್ಕೆ ಹೊರಟಿದ್ದಾರೆ. ಈ ಪುಣ್ಯಾತ್ಮನ ರಾಜ್ಯಾಧ್ಯಕ್ಷನ ಮಾಡಿ ಅದು ಏನು ಕಳೆದು ಕಟ್ಟೆ ಆಗ್ತಾರೆ ನನಗಂತೂ ಅರ್ಥ ಆಗ್ತಾ ಇಲ್ಲ. ಜೆಡಿಎಸ್ ಎಲ್ಲಿ ಬೆಳೆಸ್ತಾರೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. GT ದೇವೇಗೌಡರು ಅಂತ ನಾಯಕರಿದ್ದಾರೆ, GT ದೇವೇಗೌಡರು ಅಂತ ನಾಯಕರಿದ್ದಾರೆ. ಅಂಥವ್ರಿಗೆ ಕೊಟ್ಟರೆ ನಿಜವಾಗ್ಲೂ ಮೈಸೂರು ಭಾಗದಲ್ಲಿ ತನ್ನದೇ ಆದಂಥ ಸ್ಟ್ರೆಂತ್ ಇಟ್ಕೊಂಡಿದ್ದಾರೆ, ತನ್ನದೇ ಆದಂಥ ವೋಟರ್ಸ್ ಇದ್ದಾರೆ. ನಿಜವಾಗಲೂ ಅವ್ರ ಸಂಘಟನೆಯನ್ನ ಮಾಡ್ತಿರೋದು ನಿಜವಾಗ್ಲೂ ಒಂದು ಉತ್ತಮವಾದ ಸಂಘಟನೆ ಆಗ್ತಾ ಇತ್ತು ಅವ್ರಿಗೆ ಕೊಟ್ಟಿದ್ರೆ, GT ದೇವೇಗೌಡರು ರಾಜ್ಯಾಧ್ಯಕ್ಷರು ಮಾಡಿದರೆ. ಇಲ್ಲಿ ಕಾರ್ಯಕರ್ತರಿಗೆ ಬೆಲೆ ಏನು? ಜೆಡಿಎಸ್ ನಾಯಕರುಗಳಿಗೆ ಬೆಲೆ ಏನು? ಇಲ್ಲಿ MLA ಆಗಿದ್ದು ಗೆದ್ದಿದ್ದಾರಲ್ಲ ಅವ್ರ ಬೆಲೆ ಏನು? ಮೂರು ಸರಿ ಸೋತಂತ, ಮೂರು ಮೂರು ಸರಿ ಸೋಲ ಮೇಲೆ ಸೋಲನ್ನ ಕಾಣ್ತಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿಯನ್ನ ಯಾವ ಒಂದು ಮಾನದಂಡದ ಮೇಲೆ ಇವರು ರಾಜ್ಯಾಧ್ಯಕ್ಷರಾಗಿ ನೇಮಕ ಮಾಡ್ತಿದ್ದಾರೆ? ಈಗ ನೋಡಿದ್ರೆ ನಿಖಿಲ್ ಕುಮಾರಸ್ವಾಮಿ ಇಡೀ ಭಾರತೀಯ ಜನತಾ ಪಕ್ಷದ ಕೇಂದ್ರ ನಾಯಕರನ್ನೆಲ್ಲ ಭೇಟಿ ಆಯ್ತಿದ್ದಾರೆ ಹೋಗಿ, ಎಲ್ಲರ ಕಾಲಿಗೂ ಬೀಳದೆ ಹೋಗಿ, ಎಲ್ಲರ ಕಾಲಿಗೂ ಬೀಳದೆ ಹೋಗಿ. ಒಟ್ಟಾರೆಯಾಗಿ ಜೆಡಿಎಸ್ ಕುಟುಂಬ ರಾಜಕಾರಣ ಅನ್ನೋದನ್ನ ಮತ್ತೊಮ್ಮೆ ಪ್ರೂವ್ ಮಾಡ್ಲಿಕ್ಕೆ ಕೊಟ್ಟಿದೆ. ಅದು ಸೋತಂತವ್ರು ಗೆದ್ದು ಅವನೊಂದು 2-3 ಸರಿ MLA ಆಗಿ ಇದಾಗಿದ್ರೆ ಅವನಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕೊಟ್ಟರೆ ಅಬ್ಜೆಕ್ಷನ್ ಇರಲಿಲ್ಲ, ಬಿಡಪ್ಪ ಅವನು ಜನರಿಂದ ಆಯ್ಕೆಯಾಗಿದ್ದಾನೆ, ಜನ ಅವ್ರನ್ನ ಒಪ್ತಾ ಇದ್ದಾರೆ, ಸೊ ಅವನ್ನ ರಾಜ್ಯಾಧ್ಯಕ್ಷ ಮಾಡಲಿ ಅಂತ ಹೇಳ್ಬೋದಿತ್ತು. ಜನ ತಿರಸ್ಕಾರವನ್ನ ಮಾಡ್ತಾ ಇದ್ದಾರೆ, ಬ್ಯಾಕ್ ಟು ಬ್ಯಾಕ್ ನಿಮ್ಮ ವಂಶ ರಾಜಕಾರಣ ಸಾಕು ಅಂತ ಹೇಳ್ತಿದ್ದಾರೆ ಇಂಡೈರೆಕ್ಟ್ ಆಗಿ. ಆದರೂ ಕೂಡ ಇವ್ರು ಕರ್ಕೊಬಂದು ಮತ್ತೆ ಅದೇ ನಿಖಿಲ್ ಕುಮಾರಸ್ವಾಮಿಯನ್ನ ರಾಜ್ಯಾಧ್ಯಕ್ಷ ಸ್ಥಾನ ಕೂರಿಸ್ತಿದ್ದೀರಲ್ಲ, ನಿಜವಾಗ್ಲೂ ಜೆಡಿಎಸ್ ಉಳಿಯುತ್ತಾ? ಜೆಡಿಎಸ್ ಉಳಿಯುತ್ತಾ? ಜೆಡಿಎಸ್ ಈಗ ನಾನು ಪ್ರತಿದಿನ ಹೇಳ್ತೇನೆ, ಪ್ರತಿ ಬಾರಿ ಇವ್ರ ಬಗ್ಗೆ ನಾನು ಇದು ಮಾಡಿದಾಗೆಲ್ಲ ಹೇಳ್ತಾನೆ ಹೋಗ್ತಾ ಇದ್ದೇನೆ. ಜೆಡಿಎಸ್ ಕರ್ನಾಟಕದ ಅಸ್ಮಿತೆ, ಜೆಡಿಎಸ್ ಕರ್ನಾಟಕಕ್ಕೆ ಬೇಕು, ಇದು ಕನ್ನಡಿಗರು ಕೊಟ್ಟಿರ್ತಕ್ಕಂಥ ಪಕ್ಷ, ಕನ್ನಡಿಗರ ಪಕ್ಷ. ಉತ್ತರ ಭಾರತೀಯರಿಂದ ನಾವು ಬೇಸತ್ತಿದ್ದೇವೆ, ಹಾಗಾಗಿ ನಮಗೊಂದು ಪಕ್ಷ ಬೇಕು, ಅದು ನಿಜವಾಗ್ಲೂ ನಮ್ಮ ಅಸ್ಮಿತೆ, ಅದು ಉಳಿಬೇಕು ಅಂತ ಅಂತಕ್ಕಂಥದ್ದು. ಆದರೆ ಅದನ್ನು ಸರ್ವನಾಶ ಮಾಡುವಂಥ ಕೆಲಸವನ್ನ ನೀವೇ ಮಾಡ್ತಿದ್ದೀರಲ್ಲ. ನಿಖಿಲ್ ಕುಮಾರಸ್ವಾಮಿಯನ್ನ ಕರ್ಕೊಂಡ್ಬಂದು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದರೆ ಆ ಪಕ್ಷ ಉಳಿಲಿಕ್ಕೆ ಸಾಧ್ಯನಾ? ಜನ ನಿಜವಾಗಲೂ ಸಂಘಟನೆ ಮಾಡಿದ್ರೆ ಈ ಸಂಘಟನೆಗೆ ಜನ ಬೆಂಬಲ ಸಿಗುತ್ತಾ? ಯಾಕೆಂದ್ರೆ ಜನ ಇವರು ತಿರಸ್ಕಾರ ಮಾಡ್ತಿದ್ದಾರೆ, ಜನ ಬೆಂಬಲ ಸಿಗುತ್ತಾ? ಜೆಡಿಎಸ್ 2028ಕ್ಕೆ ಸಮ್ಮಿಶ್ರ ಸರ್ಕಾರ ಮಾಡೋ ಮಟ್ಟಕ್ಕಾದರೂ ಬೆಳೆಯಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ತಿಳಿಸಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.